ಸ್ನೇಹಿತರೆ, 8 ಏಪ್ರಿಲ್ 2024ರ ದಿನ ವರ್ಷದ ಮೊದಲ ಸೂರ್ಯಗ್ರಹಣ ಇದೆ. ಇಲ್ಲಿ ಈ 6 ರಾಶಿಯ ಜನರ ಅದೃಷ್ಟ ಬದಲಾಗಲಿದೆ ಅಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಇದು 8 ಏಪ್ರಿಲ್ 2024ರ ಮೊದಲನೆಯ ಸೂರ್ಯಗ್ರಹಣ ಆಗಿದೆ. ಇದು ಚೈತ್ರ ಮಾಸದ ಯುಗಾದಿಯ ಹೊಸ ವರ್ಷದ ಪ್ರಾರಂಭವೂ ಆಗಿದೆ. ಈ ಗ್ರಹಣ ಕಾಲದಲ್ಲಿ ಹಲವಾರು ವಿಶೇಷವಾದ ಘಟನೆಗಳು ಸಹ ನಡೆಯುತ್ತವೆ. ಈ ಸೂರ್ಯಗ್ರಹಣವಂತೂ ತುಂಬ ಭಯಂಕರವಾದ ಸೂರ್ಯಗ್ರಹಣ ಆಗಿದೆ. ತುಂಬ ಹೊತ್ತಿನವರೆಗೆ ನಡೆಯುವಂಥ ಈ ಭಯಂಕರವಾದ ಸೂರ್ಯಗ್ರಹಣವು ಎಲ್ಲ 12 ರಾಶಿಗಳ ಮೇಲೆ ತನ್ನ ಪ್ರಭಾವವನ್ನು ಹಾಕುತ್ತಿದೆ. ಆದರೆ ಇಲ್ಲಿ 6 ರಾಶಿಗಳು ಹೇಗಿವೆ ಅಂದರೆ, ಈ 6 ರಾಶಿಯ ಜನರು ತುಂಬಾ ಅದೃಷ್ಟವಂತರು ಅಂತ ಹೇಳಬಹುದು. ಇವರು ಕೋಟ್ಯಾಧಿಪತಿಗಳು ಆಗಬಹುದು ಅಂತಲೇ ಹೇಳಬಹುದು. ಹೌದು ಸ್ನೇಹಿತರೆ, ಈ ಸೂರ್ಯಗ್ರಹಣದ ಕಾರಣದಿಂದಾಗಿ ನಮ್ಮ ದೇಶಗಳಲ್ಲಿ ಅಥವಾ ಎಲ್ಲ ದೇಶಗಳಲ್ಲಿ ಹಲವಾರು ರೀತಿಯ ಬದಲಾವಣೆಗಳು ಆಗುತ್ತವೆ. ಅಂದರೆ ಭೂಕಂಪ ಆಗಲಿ, ಬಿರುಗಾಳಿ ಬೀಸುವ ಸಾಧ್ಯತೆಗಳು ಇರುತ್ತವೆ. ಸ್ನೇಹಿತರೆ, ಈ ಸೂರ್ಯಗ್ರಹಣದ ಸಮಯವು ಮತ್ತು ಸೂತಕ ಕಾಲ ಇವುಗಳ ಜೊತೆಗೆ ಯಾವ 6 ರಾಶಿಯ ಜನರು ತುಂಬ ಅದೃಷ್ಟವಂತರು ಆಗಿದ್ದಾರೆ, ಇವರ ಮೇಲೆ ಈ ಸೂರ್ಯಗ್ರಹಣದ ಪ್ರಭಾವ ಹೇಗಿರುತ್ತದೆ, ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ವಿಸ್ತಾರವಾಗಿ ತಿಳಿಸ್ಕೊಡ್ತೀವಿ. ನಮ್ಮ ಭಾರತ ದೇಶದಲ್ಲಿ ಈ ಸೂರ್ಯಗ್ರಹಣ ಯಾವ ಭಾಗದಲ್ಲಿ ಕಾಣುತ್ತದೆ ಮತ್ತು ಯಾವ ಯಾವ ದೇಶಗಳಲ್ಲಿ ಕಾಣುತ್ತದೆ, ಗ್ರಹಣ ಹಿಡಿದಾಗ ಏನೆಲ್ಲ ಎಚ್ಚರಿಕೆಗಳನ್ನು ವಹಿಸಬೇಕು, ಈ ಎಲ್ಲ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಹಾಗೆ ಕೆಲವು ಕಾರ್ಯಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಗ್ರಹಣ ಕಾಲದಲ್ಲಿ ಈ ಕಾರ್ಯಗಳನ್ನು ನೀವು ಮಾಡಿದ್ರೆ ಖಂಡಿತವಾಗಿ ಎಲ್ಲರಿಗೂ ಶುಭ ಫಲಗಳು ಸಿಗುತ್ತವೆ. ಜೀವನದಲ್ಲಿ ಬರುವಂಥ ಎಲ್ಲ ಕಷ್ಟಗಳಿಂದ ನೀವು ಮುಕ್ತಿ ಪಡೆಯುವಿರಿ. ಈ ರಾಶಿಗಳಲ್ಲಿ ನಿಮ್ಮ ರಾಶಿಯು ಇರಬಹುದು. ತಪ್ಪದೇ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿರಿ. ವಿಡಿಯೋ ಮುಂದುವರಿಸೋ ಮುನ್ನ ನಿಮ್ಮಲ್ಲಿ ನಮ್ಮ ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ. ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಕೂಡ ಶೇರ್ ಮಾಡಿರಿ. ಎಲ್ಲರೂ ಒಳ್ಳೆಯ ಮನಸ್ಸಿನಿಂದ ಕಮೆಂಟ್ನಲ್ಲಿ ಜೈ ಸೂರ್ಯದೇವ ಅಂತ ಬರೆಯಿರಿ. ಈ ಮೂಲಕ ಸೂರ್ಯದೇವರ ಆಶೀರ್ವಾದ ನಿಮಗೆ ಸಿಗಲಿ. ಸ್ನೇಹಿತರೆ, ಈ ಸೂರ್ಯಗ್ರಹಣವಂತೂ ನಮ್ಮ ಭಾರತ ದೇಶದಲ್ಲಿ ಕಾಣುವುದಿಲ್ಲ. ಆದರೆ ಇದರ ಪ್ರಭಾವ ಪ್ರತ್ಯಕ್ಷ ಆಗಲಿ ಅಪ್ರತ್ಯಕ್ಷ ರೂಪದಲ್ಲಿ ಇಡೀ ಭೂಮಿಯ ಮೇಲಿರುವಂಥ ಎಲ್ಲ ಜೀವರಾಶಿಗಳ ಮೇಲೆ ಇರುತ್ತದೆ. ನಮ್ಮ ಜ್ಯೋತಿಷಾಸ್ತ್ರದ ಅನುಸಾರವಾಗಿ ಸೂರ್ಯಗ್ರಹಣ ಇರಲಿ ಅಥವಾ ಚಂದ್ರಗ್ರಹಣ ಇರಲಿ, ಇವುಗಳ ಸೂತಕ ಕಾಲದಲ್ಲಿ ಈ ನಿಯಮಗಳನ್ನು ಪ್ರತಿಯೊಬ್ಬರೂ ಪಾಲಿಸಬೇಕು. ಈ ಗ್ರಹಣದ ಕಾರಣದಿಂದಾಗಿ ಕೆಲವು ರಾಶಿಗಳಲ್ಲಿ ಶುಭ ಬದಲಾವಣೆ ಕಾಣುತ್ತಿದೆ. ಇನ್ನೊಂದೆಡೆ ಕೆಲವು ರಾಶಿಯ ಜನರಿಗೆ ಇದರ ಮಿಶ್ರ ಅಶುಭ ಫಲಗಳು ಇರುತ್ತವೆ. ಕೆಲವು ರಾಶಿಯ ಜನರು ಸಿರಿ ಸಂಪತ್ತಿನಿಂದ ಶ್ರೀಮಂತರಾಗುತ್ತಾರೆ. ಹಾಗೆ ಕೆಲವು ರಾಶಿಯ ಜನರು ಕೆಲವು ಚಿಕ್ಕ ಪುಟ್ಟ ಎಚ್ಚರಿಕೆಗಳನ್ನು ವಹಿಸೋದು ಇಂಪಾರ್ಟೆಂಟ್ ಇದೆ. 2024ನೇ ಇಸುವಿಯಲ್ಲಿ ಹಿಡಿಯುವಂಥ ಮೊದಲ ಸೂರ್ಯಗ್ರಹಣ ಯುಗಾದಿ ಹಬ್ಬಕ್ಕೂ ಒಂದು ದಿನ ಮೊದಲು ಶುರುವಾಗುತ್ತದೆ. ಈ ಸೂರ್ಯಗ್ರಹಣವು 8 ಏಪ್ರಿಲ್ ರಾತ್ರಿ 9:12ಕ್ಕೆ ಶುರುವಾಗಿ ಮಧ್ಯರಾತ್ರಿ 2:22ಕ್ಕೆ, ಅಂದರೆ 9 ಏಪ್ರಿಲ್ 2024ರ ದಿನ ಮಧ್ಯರಾತ್ರಿಯಲ್ಲಿ ಮುಗಿಯುತ್ತದೆ. ಸೂರ್ಯಗ್ರಹಣ ಹಿಡಿಯುವ 12 ಗಂಟೆ ಮುನ್ನ ಸೂತಕ ಕಾಲ ಆರಂಭ ಆಗುತ್ತದೆ. ಈಗ ಮೊದಲಿಗೆ ಯಾವ ಯಾವ ದೇಶಗಳಲ್ಲಿ ಸೂರ್ಯಗ್ರಹಣ ಕಾಣುತ್ತದೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಇದರ ಪ್ರಭಾವ England, Spain, Ireland, Portugal, Italy, Germany ಆಗಲಿ, ಫ್ರಾನ್ಸ್ ಆಗಲಿ, ಅಮೆರಿಕ ಆಗಲಿ, ಜಪಾನ್ ಆಗಲಿ, ಆಸ್ಟ್ರೇಲಿಯಾ, ಆಫ್ರಿಕಾ ಮತ್ತು ಅಟ್ಲಾಂಟಿಕಾದ ಕೆಲವು ಭಾಗಗಳಲ್ಲಿ ಕಾಣುತ್ತದೆ. ಭಾರತ ದೇಶದಲ್ಲಿ ಗ್ರಹಣ ಕಾಣದೇ ಇರುವ ಕಾರಣದಿಂದಾಗಿ ಸೂತಕ ಕಾಲಕ್ಕೆ ಮಾನ್ಯತೆ ಇರೋದಿಲ್ಲ. ಇದರ ಪ್ರಭಾವ ಯುಗಾದಿ ಹಬ್ಬದ ಮೇಲೂ ಸಹ ಇರೋದಿಲ್ಲ. ಹಾಗಾಗಿ ಯಾವ ಚಿಂತೆ ಇಲ್ಲದೆ ಯುಗಾದಿ ಹಬ್ಬವನ್ನು ನೀವು ಆಚರಿಸಬಹುದು. ಆದರೆ ಗ್ರಹಣ ಕಾಲದಲ್ಲಿ ಯಾವುದೇ ಕಾರಣಕ್ಕೂ ದೇವರ ಕೋಣೆಯಲ್ಲಿ ಪೂಜೆ ಪಾಠಗಳನ್ನು ಮಾಡಬಾರದು. ವಯಸ್ಕರು, ರೋಗಿಗಳು, ಮಕ್ಕಳನ್ನು ಬಿಟ್ಟು ಬೇರೆಯವರು ಗ್ರಹಣ ಕಾಲದಲ್ಲಿ ಊಟವನ್ನು ಸಹ ಮಾಡಬಾರದು. ಇಲ್ಲಿ ಅಡುಗೆ ಕೂಡ ಮಾಡಬಾರದು. ಅಂದರೆ ಮುಂಜಾನೆ ಮಾಡಿದಂಥ ಅಡುಗೆ ಉಳಿಯದಂತೆ ನೀವು ನೋಡಿಕೊಳ್ಳಿರಿ. ಒಂದು ವೇಳೆ ಆಲ್ರೆಡಿ ನಿಮ್ಮ ಮನೆಯಲ್ಲಿ ಅಡುಗೆ ಮಾಡಿದ್ದರೆ ಅದು ಉಳಿದಿದ್ದರೆ ಅದರಲ್ಲಿ ಕೆಲವು ತುಳಸಿ ಎಲೆಗಳನ್ನು ಹಾಕಿ ಇಟ್ಟುಬಿಡಿ. ಗ್ರಹಣ ಕಾಲದಲ್ಲಿ ಗರ್ಭಿಣಿ ಹೆಣ್ಣು ಮಕ್ಕಳು ಚಾಕು, ಸೂಜಿ ಅಂತ ಹರಿತಾದ ವಸ್ತುಗಳ ಬಳಕೆಯನ್ನು ಮಾಡಲೇಬಾರದು. ತರಕಾರಿ ಕತ್ತರಿಸೋದಾಗಲಿ, ತಲೆ ಕೂದಲುಗಳನ್ನು ಬಾಚೋದು, ಉಗುರುಗಳನ್ನು ಕತ್ತರಿಸೋದನ್ನು ಮಾಡಬಾರದು. ಇಲ್ಲಿ ಗರ್ಭಿಣಿ ತಾಯಂದಿರೇ ವಿಶೇಷವಾಗಿ ಎಚ್ಚರಿಕೆ ವಹಿಸೋದು ತುಂಬ ಇಂಪಾರ್ಟೆಂಟ್ ಇದೆ. ಗ್ರಹಣ ಕಾಲದಲ್ಲಿ ಗರ್ಭಿಣಿ ಮಹಿಳೆಯರು ಮನೆಯಿಂದ ಆಚೆ ಕೂಡ ಹೋಗಬಾರದು. ಗ್ರಹಣವನ್ನು ಸಹ ನೋಡಬಾರದು. ಪೂಜೆ ಪಾಠಗಳನ್ನು ಸಹ ಮಾಡಬಾರದು. ಇಲ್ಲಿ ಬೇಕಾದರೆ ನೀವು ಭಗವಂತನ ನಾಮ ಜಪಗಳನ್ನು ಮಾಡಬಹುದು. ಗರ್ಭಿಣಿಯರು ಗ್ರಹಣ ಕಾಲದಲ್ಲಿ ಮಹಾಮೃತ್ಯುಂಜಯ ಮಂತ್ರವನ್ನು ಜಪ ಮಾಡಬಹುದು. ಅಥವಾ ಜೈ ಶ್ರೀಕೃಷ್ಣ, ಓಂ ನಮಃ ಶಿವಾಯ, ಜೈ ಶ್ರೀರಾಮ್ ಈ ರೀತಿಯ ಮಂತ್ರಗಳನ್ನು ಜಪ ಮಾಡಿರಿ. ಸಾಧ್ಯವಾದರೆ ಗಾಯತ್ರಿ ಮಂತ್ರವನ್ನು ಜಪ ಮಾಡಿರಿ. ಓಂ ಸೂರ್ಯದೇವಾಯ ನಮಃ ಈ ಮಂತ್ರವನ್ನು ಸಹ ಜಪ ಮಾಡಿರಿ. ಈಗಲೇ ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಸೂರ್ಯದೇವ ಅಂತ ಬರೆಯಿರಿ. ಇಲ್ಲಿ ನೀವು ಧಾರ್ಮಿಕ ಪುಸ್ತಕಗಳನ್ನು ಸಹ ಓದಬಹುದಾಗಿದೆ. ಸ್ನೇಹಿತರೆ, ವರ್ಷದ ಈ ಮೊದಲನೆಯ ಸೂರ್ಯಗ್ರಹಣದ ಪ್ರಭಾವ ಎಲ್ಲ 12 ರಾಶಿಗಳ ಮೇಲೆ ಇರುತ್ತದೆ. ಇಲ್ಲಿ ಮಹಿಳೆಯರೇ ಇರಲಿ ಅಥವಾ ಪುರುಷರೇ ಇರಲಿ, ವಿಶೇಷವಾಗಿ ಗ್ರಹಣ ಕಾಲದಲ್ಲಿ ಕೆಲವು ಎಚ್ಚರಿಕೆಗಳನ್ನು ವಹಿಸೋದು ತುಂಬ ಇಂಪಾರ್ಟೆಂಟ್ ಇದೆ. ವಿಶೇಷವಾಗಿ ಇಲ್ಲಿ ಎಲ್ಲರೂ ಜಗಳಗಳಿಂದ ದೂರ ಇರಬೇಕು. ಗ್ರಹಣ ಮುಗಿದ ನಂತರ ಅವಶ್ಯಕತೆ ಇದ್ದವರಿಗೆ, ಬಡವರಿಗೆ ಖಂಡಿತವಾಗಿ ದಾನ ಧರ್ಮ ಮಾಡಿರಿ. ಅವರಿಗೆ ನಿಮ್ಮ ಕೈಲಾದಷ್ಟು ದಾನವನ್ನು ಮಾಡಿರಿ. ಗ್ರಹಣ ಕಾಲದಲ್ಲಿ ನೀವು ತುಳಸಿ ದಳಗಳ ಸೇವನೆಯನ್ನು ಮಾಡಬಹುದು. ಇವುಗಳನ್ನು ಗ್ರಹಣಕ್ಕೂ ಮುನ್ನ ತೆಗೆದಿಟ್ಟುಕೊಳ್ಳಬೇಕು. ಸ್ನೇಹಿತರೆ, ಈ ಗ್ರಹಣವು ನಿಮಗೆ ಹಣಕಾಸಿನ ಎಲ್ಲ ಸಮಸ್ಯೆಗಳಿಂದ ಮುಕ್ತಿ ಕೂಡ ಕೊಡುತ್ತದೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ಈ ಸೂರ್ಯಗ್ರಹಣದ ಕಾರಣದಿಂದಾಗಿ ಯಾವ 6 ರಾಶಿಯ ಜನರ ಅದೃಷ್ಟ ಬದಲಾಗಲಿದೆ ಅಂತ ತಿಳಿದುಕೊಳ್ಳೋಣ. ಶ್ರೀಮಂತರಾಗಲಿದ್ದಾರೆ ಅನ್ನೋದನ್ನು ಕೂಡ ತಿಳಿಯೋಣ. ಇವರಿಗೋಸ್ಕರ ಈ ಸೂರ್ಯಗ್ರಹಣ ಅತ್ಯಂತ ಶುಭ ಆಗಲಿದೆ. ಸ್ನೇಹಿತರೆ, ಈ 6 ರಾಶಿಯ ಜನರ ಜೊತೆಗೆ ಉಳಿದ 6 ರಾಶಿಯ ಜನರು ಕೆಲವು ಚಿಕ್ಕ ಪುಟ್ಟ ಎಚ್ಚರಿಕೆಗಳನ್ನು ವಹಿಸೋದು ತುಂಬ ಇಂಪಾರ್ಟೆಂಟ್ ಇದೆ. ಮೊದಲನೆಯ ಅದೃಷ್ಟಶಾಲಿ ರಾಶಿಯು ಮೇಷರಾಶಿ. ಈ ರಾಶಿಯ ಜನರಿಗೆ ಸೂರ್ಯದೇವರ ಕೃಪೆಯಿಂದ ಹಣಕಾಸಿನಲ್ಲಿ ವೃದ್ಧಿಯನ್ನು ಕಾಣ್ತಾರೆ. ಸಮಾಜದಲ್ಲಿ ಗೌರವ ಘನತೆಯನ್ನು ಪಡೆದುಕೊಳ್ತಾರೆ. ಇವರು ಹಣಕಾಸಿನ ವಿಷಯದಲ್ಲಿ ಏನೇ ನಿರ್ಧಾರಗಳನ್ನು ತೆಗೆದುಕೊಂಡರೂ ಲಾಭಗಳನ್ನು ಕಾಣ್ತಾರೆ. ಇವರ ಕುಟುಂಬದಲ್ಲಿ ಪ್ರೀತಿ ಪ್ರೇಮ ಹೆಚ್ಚಾಗಲಿದೆ. ಇವರು ಪಡುತ್ತಿರುವಂಥ ಶ್ರಮಕ್ಕೆ ಒಳ್ಳೆಯ ಫಲ ಕೂಡ ಸಿಗಲಿದೆ. ಬಿಸ್ನೆಸ್ ಹಾಗೂ ವ್ಯಾಪಾರ ಮಾಡುತ್ತಿರುವಂಥ ಜನರಿಗೆ ಲಾಭಗಳು ಸಿಗುತ್ತವೆ. ಪೆಂಡಿಂಗ್ ಇರುವಂಥ ಕಾರ್ಯಗಳನ್ನು ಇವರು ಪೂರ್ತಿ ಮಾಡಲಿದ್ದಾರೆ. ಅಂದರೆ ಶೇರ್ ಮಾರ್ಕೆಟ್ನಂಥ ವಿಷಯಗಳಲ್ಲಿ ಅಥವಾ ಎಲ್ಲಾದರೂ ಹಣ ಹೂಡಿಕೆ ಮಾಡಿದ್ರೆ ಅವುಗಳನ್ನು ನೀವು ಮರಳಿ ಪಡೆದುಕೊಳ್ತೀರಾ. ಇಲ್ಲಿ ನಿಮಗೆ ಕೆಲವು ಜವಾಬ್ದಾರಿಗಳು ಸಿಗಬಹುದು. ನಿಮ್ಮ ಆರೋಗ್ಯವನ್ನು ಸುಧಾರಿಸಿಕೊಳ್ಳಲು ಈ ಸಮಯ ನಿಮಗೆ ಅತ್ಯಂತ ಉತ್ತಮ ಆಗಿದೆ. ಇಲ್ಲಿ ನಿಮಗೆ ವಿದೇಶದ ಹಣ ಸಿಗಬಹುದು. ಜೀವನ ಸಂಗಾತಿ ಕಡೆಯಿಂದ ಹಲವಾರು ಲಾಭಗಳು ಸಿಗುತ್ತವೆ. ವೈವಾಹಿಕ ಜೀವನದಲ್ಲಿ ರೊಮ್ಯಾನ್ಸ್ ಆಗಲಿ ಪ್ರೀತಿ ಹೆಚ್ಚಾಗುತ್ತದೆ. ಮುಂದಿನ ಅದೃಷ್ಟಶಾಲಿ ರಾಶಿಯು ಮಕರ ರಾಶಿ. ಈ ರಾಶಿಯ ಜನರಿಗೆ ಈ ಸೂರ್ಯಗ್ರಹಣ ತುಂಬಾ ಅದೃಷ್ಟಶಾಲಿ ಅಂತಲೇ ಹೇಳಬಹುದು. ಇವರ ಅದೃಷ್ಟದಲ್ಲಿ ವೃದ್ಧಿಯಾಗುವುದರ ಜೊತೆಗೆ ಸಮಾಜದಲ್ಲಿ ಗೌರವ ಘನತೆಯನ್ನು ಇವರು ಪಡೆದುಕೊಳ್ತಾರೆ. ಇಲ್ಲಿ ಇವರ ಕಷ್ಟಗಳೆಲ್ಲ ದೂರ ಆಗಿ ಇವರ ಅದೃಷ್ಟ ಬದಲಾಗಲು ಹೆಚ್ಚಿನ ಸಮಯ ಹಿಡಿಯೋದಿಲ್ಲ. ಇಲ್ಲಿವರೆಗೆ ಸಂತಾನ ಕಡೆಯಿಂದ ಒಳ್ಳೆಯ ಸುದ್ದಿ ಕೇಳಲು ಸಿಗಬಹುದು. ಇವರು ಬ್ಯಾಂಕ್ಗಳಿಂದ ಲೋನ್ಗಳನ್ನು ಪಡೆಯುವ ಸಾಧ್ಯತೆ ಇರುತ್ತೆ. ಇದರಿಂದ ಇವರ ಆರ್ಥಿಕ ಸ್ಥಿತಿ ಇನ್ನಷ್ಟು ಗಟ್ಟಿಮುಟ್ಟಾಗುತ್ತದೆ. ಅದೃಷ್ಟವು ನಿಮ್ಮ ಜೊತೆ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ನೀವು ಯಾವುದೇ ಕೆಲಸ ಕಾರ್ಯಗಳನ್ನು ಶ್ರದ್ಧೆಯಿಂದ ಪ್ರಾರಂಭ ಮಾಡಿದ್ರೆ ಅವುಗಳಲ್ಲಿ ಖಂಡಿತವಾಗಿ ಲಾಭಗಳನ್ನು ಕಾಣ್ತೀರ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಕೂಡ ಇರುತ್ತದೆ. ಜೊತೆಗೆ ನಿಮ್ಮ ಆರ್ಥಿಕ ಸ್ಥಿತಿ ಕೂಡ ಇಂಪ್ರೂವ್ ಆಗುತ್ತೆ. ಮುಂದಿನ ಅದೃಷ್ಟಶಾಲಿ ರಾಶಿಯು ಕನ್ಯಾ ರಾಶಿ. ಕನ್ಯಾ ರಾಶಿಯ ಜನರ ಸಂಬಂಧ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಬಂದಿರುವಂಥ ಕಷ್ಟಗಳು ದೂರ ಆಗಿ ನಿಮ್ಮ ಆರ್ಥಿಕ ಸ್ಥಿತಿ ಇಂಪ್ರೂವ್ ಆಗಲಿದೆ. ನಿಮ್ಮ ಕಾರ್ಯಕ್ಷೇತ್ರದಲ್ಲಿರುವಂಥ ವಾದ ವಿವಾದಗಳು ನಷ್ಟ ಆಗಲಿವೆ. ಕೋರ್ಟ್ ಕಚೇರಿ ವಿಷಯಗಳಲ್ಲಿ ಲಾಭಗಳನ್ನು ಕಾಣ್ತೀರಾ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರಲಿದೆ. ಒಂದು ವೇಳೆ ಮನಸ್ತಾಪಗಳಿದ್ದರೆ ಅವೆಲ್ಲವೂ ದೂರ ಆಗೋದು ಕಂಡು ಬರ್ತಾ ಇದೆ. ಜೊತೆಗೆ ಒಳ್ಳೆಯ ಕಾರ್ಯಗಳಲ್ಲಿ ಯಶಸ್ಸನ್ನು ಕಾಣ್ತೀರಾ. ಆಧ್ಯಾತ್ಮಿಕ ಕ್ಷೇತ್ರಗಳಲ್ಲಿ ನೀವು ಧಾರ್ಮಿಕ ಕಾರ್ಯಗಳನ್ನು ಮಾಡುವುದು ಕಂಡು ಬರ್ತಾ ಇದೆ. ನಿಮಗೆ ಸಂತಾನ ಪ್ರಾಪ್ತಿಯ ಯೋಗವಿದ್ದು ಶತ್ರುಗಳೆಲ್ಲ ದೂರ ಆಗಲಿದ್ದಾರೆ. ಸಮಾಜದಲ್ಲಿ ಗೌರವ ಘನತೆ ಹೆಚ್ಚಾಗಲಿದೆ. ಪೂರ್ತಿಯಾಗಿ ಹೇಳೋದಾದರೆ ಈ ಸೂರ್ಯಗ್ರಹಣ ನಿಮಗೆ ಶುಭ ಫಲಗಳನ್ನು ನೀಡ್ತಾ ಇದೆ. ಮುಂದಿನ ಅದೃಷ್ಟಶಾಲಿ ರಾಶಿಯು ತುಲಾರಾಶಿ. ತುಲಾರಾಶಿಯ ಜನರಿಗೆ ಹೊಸ ಅವಕಾಶಗಳು ಸಿಗುವುದರ ಜೊತೆಗೆ ಜೀವನದಲ್ಲಿ ಆರ್ಥಿಕ ಲಾಭಗಳನ್ನು ಕಾಣ್ತಾರೆ. ಕುಟುಂಬದಲ್ಲಿ ಕೆಲವು ಜವಾಬ್ದಾರಿಗಳು ಹೆಚ್ಚಾಗಬಹುದು. ಈ ಸಮಯದಲ್ಲಿ ನಿಮ್ಮ ಮಾತಿನಲ್ಲಿ ನೀವು ನಿಯಂತ್ರಣ ಇಡೋದು ಉತ್ತಮ ಆಗಿದೆ. ಒಂದು ವೇಳೆ ನೀವು ಬಿಸ್ನೆಸ್ ಆಗಲಿ ವ್ಯಾಪಾರ ಮಾಡ್ತಾ ಇದ್ದರೆ ಅವುಗಳಲ್ಲಿ ಲಾಭಗಳನ್ನು ಕಾಣ್ತೀರಾ. ನಿಮ್ಮಲ್ಲಿ ಆಧ್ಯಾತ್ಮಿಕ ಬದಲಾವಣೆಗಳು ಕೂಡ ಆಗುತ್ತವೆ. ಹಾಗಾಗಿ ನಿಮ್ಮ ಮೂಲಕ ಧಾರ್ಮಿಕ ಒಳ್ಳೆಯ ಕಾರ್ಯಗಳು ಕೂಡ ನಡೆಯಬಹುದು.
ಇದರಿಂದ ಸಮಾಜದಲ್ಲಿ ಗೌರವ ಘನತೆಯನ್ನು ಪಡೆದುಕೊಳ್ತೀರಾ. ಆರ್ಥಿಕ ರೂಪದಿಂದ ಈ ಸಮಯ ನಿಮಗೆ ಅನುಕೂಲಕರ ಆಗಿದೆ. ನೌಕರಿ ಹುಡುಕುತ್ತಿರುವಂಥ ಜನರಿಗೆ ಒಳ್ಳೆಯ ಉದ್ಯೋಗ ಸಿಗಲಿದೆ. ಮಹಿಳೆಯರಿಂದ ನಿಮಗೆ ಸಹಾಯ ಕೂಡ ಸಿಗಬಹುದು. ಮುಂದಿನ ಅದೃಷ್ಟಶಾಲಿ ರಾಶಿಯು ಸಿಂಹರಾಶಿ. ಇವರ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗಲಿದ್ದು ಇವರು ಹೊಸ ವಾಹನಗಳನ್ನು ಖರೀದಿ ಮಾಡಬಹುದು. ಕುಟುಂಬದಲ್ಲಿ ಯಾವುದಾದ್ರೂ ಮನಸ್ತಾಪ ಆಗುವ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ನಿಮ್ಮ ವಾಣಿಯ ಮೇಲೆ ನೀವು ನಿಯಂತ್ರಣ ಇಡೋದು ಉತ್ತಮ ಆಗಿದೆ. ಇಲ್ಲಿ ನೀವು ವಿದೇಶಿ ಪ್ರಯಾಣ ಕೂಡ ಮಾಡಬಹುದು. ಬಿಸ್ನೆಸ್ ಹಾಗೂ ವ್ಯಾಪಾರ ಮಾಡುತ್ತಿರುವಂಥ ಜನರು ಆರ್ಥಿಕ ಲಾಭಗಳನ್ನು ಕಾಣ್ತಾರೆ. ಜೊತೆಗೆ ಪೆಂಡಿಂಗ್ ಇರುವಂಥ ಎಲ್ಲ ಕಾರ್ಯಗಳನ್ನು ನೀವು ಪೂರ್ಣ ಮಾಡಬಹುದು. ಇನ್ನು ಮುಂದಿನ ಅದೃಷ್ಟಶಾಲಿ ರಾಶಿಯು ಕುಂಭರಾಶಿ. ಕುಂಭರಾಶಿಯ ಜನರಿಗೆ ಸೂರ್ಯಗ್ರಹಣದ ಪ್ರಭಾವದಿಂದಾಗಿ ಒಳ್ಳೆಯ ಆರ್ಥಿಕ ಲಾಭಗಳು ಸಿಗಲಿವೆ. ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣ ಇರಲಿದೆ. ಬಿಸ್ನೆಸ್ ಹಾಗೂ ವ್ಯಾಪಾರ ಮಾಡುತ್ತಿರುವಂಥ ಜನರು ಆರ್ಥಿಕ ಲಾಭಗಳನ್ನು ಕಾಣ್ತಾರೆ. ಇಲ್ಲಿ ಮಿಥುನ ಮತ್ತು ಕರ್ಕ ರಾಶಿಯ ಜನರು ಕೆಲವು ಎಚ್ಚರಿಕೆಗಳನ್ನು ವಹಿಸೋದು ಇಂಪಾರ್ಟೆಂಟ್ ಇದೆ. ಅಂದರೆ ಹಣ ಕೊಡೋದಾಗಲಿ ಪಡೆದುಕೊಳ್ಳುವಂಥ ವಿಷಯದಲ್ಲಿ ಎಚ್ಚರಿಕೆಗಳನ್ನು ವಹಿಸಿರಿ. ಅಂದರೆ ಗಡಿಬಿಡಿಯಲ್ಲಿ ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಳಬಾರದು, ಇಲ್ಲವಾದರೆ ನಷ್ಟಗಳನ್ನು ಕಾಣ್ತೀರಾ. ಧನು ರಾಶಿಯ ಜನರಿಗೆ ಈ ಗ್ರಹಣ ಪೂರ್ಣವಾಗಿ ಶುಭ ಆಗಿರೋದಿಲ್ಲ. ಹಾಗಾಗಿ ಇವರು ಗೋಮಾತೆಗೆ ಏನನ್ನಾದರೂ ತಿನ್ನಿಸಬೇಕು. ಸ್ನೇಹಿತರೆ, ನಿಮ್ಮ ರಾಶಿ ಯಾವುದಂತ ಕಾಮೆಂಟ್ನಲ್ಲಿ ಬರೆಯಿರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಜೈ ಸೂರ್ಯದೇವ ಅಂತ ಕಾಮೆಂಟ್ನಲ್ಲಿ ಬರೆಯಿರಿ.